ಸಕಲೇಶಪುರ ಕಾಡಾನೆ ದಾಳಿಗೆ ಮಹಿಳೆ ಬಲಿ, ಶವ ಮೇಲೆತ್ತಲು ಬಿಡದೆ ಗ್ರಾಮಸ್ಥರ ಹೋರಾಟ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಹಾಗೂ ಶಾಸಕರು ಭೇಟಿ. ನಿಮ್ಮ ಪರಿಹಾರದ ಹಣ ನಮಗೆ ಬೇಡ, ಶಾಶ್ವತ ಪರಿಹಾರ ಬೇಕು ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದರು. ಶವದೊಂದಿಗೆ ಸ್ಥಳದಲ್ಲೇ ಧರಣಿ ನಡೆಸಿದ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ, ಶಾಸಕ ಸಿಮೆಂಟ್ ಮಂಜು, ಮಾಜಿ ಶಾಸಕ ಎಚ್ ಕೆ ಕುಮಾರಸ್ವಾಮಿ, ತಾಲೂಕು ಗ್ಯಾರಂಟಿ ಅನುಷ್ಠಾನ ಯೋಜನೆಯ ಅಧ್ಯಕ್ಷ ಮುರಳಿ ಮೋಹನ್ ಹಾಗೂ ಡಿಎಫ್ಒ ಸೌರಭ್ ಕುಮಾರ್ ಘಟನಾ ಸ್ಥಳಕ್ಕೆ ಭೇಟಿ ನೀಡಿದರು. ಮೃತರ ಕುಟುಂಬಕ್ಕೆ ಸಾಂತ್ವನ ಹೇಳಿ ಸಮಸ್ಯೆ ಬಗೆಹರಿಸುವ ಭರವಸೆ ನೀಡಿದರು. ಪ್ರತಿಭಟನೆಯಲ್ಲಿ ಅಮಾಯಕರ ಸಾವಿಗೆ ನ್ಯಾಯ ಬೇಕು, ಐವತ್ತು ಲಕ್ಷ ರೂ. ಪರಿಹಾರ ನೀಡಬೇಕು ಎಂದು ಗ್ರಾಮಸ್ಥರು ಪಟ್ಟು ಹಿಡಿದರು. ಶಾಸಕ ಸಿಮೆಂಟ್ ಮಂಜು ಹಾಗೂ ಮುರಳಿ ಮೋಹನ್ ಅವರು ಅರಣ್ಯ ಸಚಿವ ಈಶ್ವರ ಖಂಡ್ರೆ ಅವರಿಗೆ ದೂರವಾಣಿ ಮೂಲಕ ಮಾತನಾಡಿ ಕಾಡಾನೆ ಹಾವಳಿಗೆ ಶಾಶ್ವತ ಪರಿಹಾರ, ಆನೆಗಳ ಸ್ಥಳಾಂತರ ಹಾಗೂ ಪರಿಹಾರ ಹೆಚ್ಚಳಕ್ಕೆ ಒತ್ತಾಯಿಸಿದರು. ಅರ್ಜುನ ಆನೆ ಸಾವಿನ ಸಂದರ್ಭ ಹೋರಾಟ ಮಾಡಿದವರ ಮೇಲೆ ಹಾಕಿರುವ ಪ್ರಕರಣಗಳನ್ನು ವಾಪಸ್ ಪಡೆಯಬೇಕು ಎಂಬ ಬೇಡಿಕೆಯೂ ಕೇಳಿಬಂತು. ಘಟನೆಯ ವೇಳೆ ಶೋಭಾ ಅವರ ತಾಯಿ ರಾಜಮ್ಮ ಜಿಲ್ಲಾಧಿಕಾರಿ ಎದುರು ಕಣ್ಣೀರಿಟ್ಟು, ನಾನು ಕ್ಯಾನ್ಸರ್ ರೋಗಿ. ನನ್ನ ಮಗಳೇ ನನ್ನನ್ನು ಸಾಕುತ್ತಿದ್ದಳು. ಎರಡು ತಿಂಗಳ ಹಿಂದಷ್ಟೇ ಮಗಳ ಮದುವೆ ಮಾಡಿದ್ದೆ. ಈಗ ನನ್ನ ಕಷ್ಟ ಯಾರಿಗೆ ಹೇಳಲಿ ಎಂದು ರೋದಿಸಿದರು. ನಾನಾದರೂ ಸತ್ತು ಮಗಳು ಬದುಕಬೇಕಿತ್ತು ಎಂದು ಅವರು ಆಕ್ರಂದನ ವ್ಯಕ್ತಪಡಿಸಿದರು. ನಂತರ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಅವರ ಭರವಸೆಯ ಹಿನ್ನೆಲೆಯಲ್ಲಿ ಪ್ರತಿಭಟನೆಯನ್ನು ಹಿಂಪಡೆಯಲಾಯಿತು. ಮೃತದೇಹವನ್ನು ಮರಣೋತ್ತರ ಪರೀಕ್ಷೆಗೆ ಆಂಬ್ಯುಲೆನ್ಸ್ ಮೂಲಕ ಆಸ್ಪತ್ರೆಗೆ ರವಾನಿಸಲಾಯಿತು. ಈ ವೇಳೆ ತಾಲೂಕು ಕಾಂಗ್ರೆಸ್ ವತಿಯಿಂದ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬೈರಮುಡಿ ಚಂದ್ರು ಹಾಗೂ ಮುರಳಿ ಮೋಹನ್ ಅವರು ಪಕ್ಷದ ವತಿಯಿಂದ ಎರಡು ಲಕ್ಷ ರೂ. ನೀಡುವ ವಾಗ್ದಾನ ಮಾಡಿದರು. ಶಾಸಕ ಸಿಮೆಂಟ್ ಮಂಜು, ಜಿಲ್ಲಾಧಿಕಾರಿ ಲತಾಕುಮಾರಿ ಹಾಗೂ ಡಿಎಫ್ಒ ಸೌರಭ್ ಕುಮಾರ್ ಅವರು ಮೃತ ಶೋಭಾ ಅವರ ತಾಯಿಗೆ ಇಪ್ಪತ್ತು ಲಕ್ಷ ರೂ. ಪರಿಹಾರದ ಚೆಕ್ ವಿತರಿಸಿದರು. ಜೆ ಹದಿನಾರರಂದು ಸಕಲೇಶಪುರದಲ್ಲಿ ನಡೆಯಲಿರುವ ಜನಸ್ಪಂದನ ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಕೃಷ್ಣ ಬೈರೇಗೌಡ ಅವರು ಕಾಫಿ ಬೆಳೆಗಾರರು, ಕಾಡಾನೆ ದಾಳಿಯಿಂದ ಮೃತಪಟ್ಟವರ ಕುಟುಂಬಸ್ಥರು ಹಾಗೂ ಹೋರಾಟಗಾರರೊಂದಿಗೆ ಸಭೆ ನಡೆಸಿ ಬೇಡಿಕೆಗಳನ್ನು ಆಲಿಸಲಿದ್ದಾರೆ ಎಂದು ಜಿಲ್ಲಾಧಿಕಾರಿ ತಿಳಿಸಿದರು.
ಇಲ್ಲ, ಇದು ಬೆಳಗಿಂದ ಓಡಾಡ್ ಸ್ವಲ್ಪ ಹಿಂಗಾಗಿರೋದು ಮೇಡಮ್. ಆಕ್ಚುಲಿ ಬೇ ಬೇಲಿ ಮೇಡಮ್, ಮತ್ತೆ ಬಹುಶಃ ಸುಣ್ಣ ತಂದು ಹಾಕಕ್ಕೆ ಹಿಂಗೇನೋ ಮಾಡಿದ್ರೆ ಗೊತ್ತಿಲ್ಲ. ಬಟ್ ಇಲ್ಲಿ ನೋಡಿ ಸುಣ್ಣ ಹಾಕ್ತಾರೆ ಮೇಡಮ್. ಇದು ಇದೇನಾಗುತ್ತೆ ಮೇಡಮ್, ಈ ಸಾಯಿಲ್ಗೆ ಈ ಟೈಮಲ್ಲಿ ಲೈಮ್ ಅವಶ್ಯಕತೆ ಇದೆ ಮೇಡಮ್. ಆಕ್ಚುಲಿ ಒಳ್ಳೆ ಬೆಳೆ ಬರಬೇಕು ಅಂದ್ರೆ ಹಾ ಸುಣ್ಣ ಹಾಕ್ತಾರೆ.
ಓ, ಅದಕ್ಕೆ ಸುಣ್ಣ. ಅದು ಹತ್ತಿಸ್ಕೊಂಡು ಹೋಗಿದೆ ಅದು ಹಿಂದೆ.
ಹೌದೌದೌದೌದು.
ಅಲ್ಲಿ ಹೋಗಿ ಅಮ್ಮ ಅಲ್ಲಿ ಬಿದ್ದಿದ್ದಾರೆ.
ಬಿದ್ದಿದೆ, ಹೊಡ ಅಲ್ಲಿ ಹೋಗಿ ಹೊಡೆದ್ ಹೊಡೆದ ಬಿದ್ದ ಮೇಲೆ ಬಡ್ಚಾಕ್ತೋ ಅಥವಾ ಈ ಸೊಂಡ್ಲಲ್ಲಿ ಹಿಡಿದು ಬಡ್ಚಾಕ್ತೋ ಗೊತ್ತಿಲ್ಲ. ಒಟ್ನಲ್ಲಿ ಅಲ್ಲಿ ಸಿಗಾಕೊಂಡಿದ್ದಾರೆ ಅವರು.
ಅದೇ ಸ್ಪಾಟ್ ಮೇಡಮ್.
ಇವ್ರು ಕೆಳಗಡೆ ಓಡೋಗ್ಬಿಟ್ಟಿದ್ದಾರೆ ಮೇಡಮ್, ಇವ್ರು ಬಚಾವ್.
ಆಕ್ಚುಲಿ ಸಹ ಅಲ್ಲಿ ಸೇಫ್ ಇತ್ತು, ಬಯಲಿತ್ತು, ಸ್ವಲ್ಪ ಓಡೋಗ್ಬಿಟ್ಟಿದ್ರೆ ಮುಂದೆ.
ಅಂದ್ರೆ ಆನೆ ಸ್ಪೀಡಿಗೆ ಎಲ್ಲಿ ಓಡಕ್ಕಾಗತ್ತೆ ಮೇಡಮ್?
ಓಡಕ್ಕಾಗಲ್ಲ ಮೇಡಮ್.
ಏನಾಗುತ್ತೆ ಅಂದ್ರೆ.
ಅದೇ.
ಅದಕ್ಕೆ ಸಿಗ್ನೇಚರ್ ಇಲ್ಲಿ ಚೆಕ್ ಕೊಟ್ಟೋಗಿತ್ತು.
ಏ ಬೀಳ್ಬೇಡ್ರಪ್ಪ ಹಿಂದೆ.
ಆಮೇಲೆ ನಾನು ಚೆಕ್ ನೋಡ್ಬಿಟ್ಟು
ಏನು ಮಾತಾಡ್ಬಾರ್ದು.
ಏನಿಲ್ಲ, ನೀವು ಐವತ್ತು ಲಕ್ಷ ನಿಮ್ ಡಿಪಾರ್ಟ್ಮೆಂಟ್ ಇಂದ ಕೊಡಿ, ನಾವು ರೈತರುಗಳು ಉಳಿದಿದ್ದು ನಾವು ಹಾಕ್ಕೊಡ್ತೀವಿ.
ಇಲ್ಲ, ಅರ್ಜುನನ ಸಾವಾಯ್ತು, ಅವ್ರ ಮೇಲೆ ಯಾಕೆ ಪ್ರಕರಣ ದಾಖಲಿಸಿಲ್ಲ, ಅವ್ರ ಮೇಲೆ ಏನು ಕ್ರಮ ಇಲ್ಲ. ಇದು ಅಷ್ಟೇ, ಪ್ರತಿ ಸಲ ತೊಂಬತ್ತಾದಾಗ್ಲೂ ನೀವು ಹೇಳಿಕೆ ಕೊಡ್ತೀರಾ ಹೋಗ್ತೀರಾ, ಎಲ್ಲಿ ಯಾವ ಪ್ರಕರಣ ಕೊಟ್ಟಿದೆ, ಪ್ರಕರಣಕ್ಕೆ ನ್ಯಾಯ ಸಿಕ್ಕಿದೆ ಅಂತ ಒಂದು ಹೇಳ್ಬಿಡ್ಲಿ ಡಿ ಎಫ್.
ಅಮಿತಣ್ಣ ಅಮಿತಣ್ಣ
ಸುಮ್ ಸುಮ್ಮನೆ ಕೇಳ್ತಾರೆ ಮೇಡಮ್. ಈ ಈ ಈ ಕುಟುಂಬದ ವ್ಯವಸ್ಥೆ ಹಂಗಾಗಿದೆ, ಈ ಮನೆ ಪರಿಸ್ಥಿತಿ ಹಂಗಿದೆ, ಮನೇಲಿ ಯಾರು ಯಜಮಾನ್ರಿಲ್ಲ, ಎಲ್ಲ ಹೆಣ್ಮಕ್ಳ ಕುಟುಂಬನೇ. ಆದ್ರಿಂದ ಜಿಲ್ಲಾಧಿಕಾರಿಗಳು ಇವತ್ತಿನ ಇದು ಪ್ರಾರಂಭಿಕ ಆಗ್ಬಿಡ್ಲಿ.
ಆನೆ ಆನೆ ದಂತ ಹೊಡೆದ್ರೆ. ಹೌದು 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 ಮೇಡಮ್. ಈಗ ಆನೆ ನಿಮ್ಗೆ ಎಲ್ಲಿ ಕಾಡಿದೆ ನಡ್ಕೊಂಡು ಹೋಯ್ತಾನೆ ಇರುತ್ತಲ್ಲ ಮೇಡಮ್, ಅದಕ್ಕೆ ಇದು ಯಾವ ಲೆಕ್ಕ ಮೇಡಮ್ ಅದಕ್ಕೆ ಆನೆ. ಮತ್ತೆ ಪರ್ ಡೇ ಎಷ್ಟು ವಾಕ್ ಮಾಡುತ್ರಿ ಆನೆ?
ಅಂದ್ರೆ ಇಲ್ಲಿಂದ ಓಡಿದ್ದಾರೆ ಅವರು.
ಹಾ, ಇಲ್ಲಿಂದ ಓಡೋಗ್ಬಿಟ್ಟಿದ್ದಾರೆ ಮೇಡಮ್.
ತಾಯಿ ಕಡೆ ಹೋಗಿದ್ದಾರೆ.
ಅದೇ ಮತ್ತೊಂದು ಸಾಯಿ ಮತ್ತಿಂಗೆ ಓಡೋಗಿದೆ ಅಂತಲ್ಲ ಆನೆ.
ಮಾಡ್ಸಿರ ಕಾಸನ್ ಅಕೌಂಟ್ ಅಲ್ಲಿ ದುಡ್ಡೇ ಇಲ್ಲ. ಚಿಕ್ಕಮಗಳೂರು ಡಿ ಎಫ್ ಚೆಕ್ ತಗೊಬಂದು ಕೊಡ್ಸೋದು ಇವತ್ತು ಡಾಕ್ಯುಮೆಂಟ್ ಇಟ್ಕೊಂಡಿದೀವಿ ನಾವು. ಚಿಕ್ಕಮಗಳೂರು ಡಿ ಎಫ್ ಚೆಕ್ ತರಿಸಿ ಪೇಮೆಂಟ್ ಆದ್ಮೇಲೆ ದಫನ್ ಮಾಡಕ್ ಕೊಟ್ಟಿದ್ದು. ಹಂಗ್ ಸಪೋರ್ಟ್ ಮಾಡಿದ್ರು ಅವ್ರು ಮನು ಕುಟುಂಬದ್ದು. ಇಲ್ದೋದ್ರೆ ಇಪ್ಪತ್ತು ಲಕ್ಷ ಪರಿಹಾರನೇ ಬರ್ತಿಲ್ಲ. ನಾವು thanks ಹೇಳ್ಬೇಕು ಆ ಮನು ಕುಟುಂಬದವ್ರಿಗೆ. ಅವ್ರು ಮೂರ್ ದಿವಸ ಅಲ್ಲಿ ಇಟ್ಕೊಳ್ಳಿ, ಇದೇ ಕೊನೆ ಆಗ್ಲಿ, ರೈತರಿಗೆ ಸರಿಯಾದ ನ್ಯಾಯ ಪರಿಹಾರ ಕೊಡ್ಲಿ ಅಂತ ಆ ಕುಟುಂಬ ಬಂದು ನಿಂತ್ಕೊಳ್ಳೋ ಹೊತ್ತಿಗೆ ಇಲ್ಲಿ ಜಗದೀಶ್ ಇವರೆಲ್ಲ ಅಲ್ಲಿ ಊರನ್ನ ಬ್ಲಾಕ್ ಮಾಡೋ ಹೊತ್ತಿಗೆ ನಮಗೆ ಒಂದು ನ್ಯಾಯ ಸಿಕ್ತು. ಅಲ್ಲಿವರೆಗೂ ನಾವು ಬೇಡ ಈಗ
ಮೇಡಮ್ ಅವರಲ್ಲೇ ಬಿದ್ದು ಸತ್ತೋಗಿರೋದು.
ಸೇಮ್ ಸ್ಪಾಟ್ ಅಲ್ಲೇ, ಅಲ್ಲೇ ಅದೇ.
ಅಲ್ಲ, ಆಗಿರೋದು ಅಲ್ಲೇ ಮಾಡಿ.
ಯಾರು ಮತ್ತೆ ಮುಟ್ಟಿಲ್ಲ ಅದನ್ನು.
ಅಲ್ಲಿ ತುಣ್ದಾಕ್ತಿದ್ರು ಇವ್ರು ಎರಡು ಜನ ಕೆಳಗಡೆ ಓಡೋಗ್ಬಿಟ್ಟಿದ್ದಾರೆ.
ಅವ್ರನ್ನ ಯಾರು ಮುಟ್ಟಿಲ್ಲ, ಅದೇ ಅದೇ ಪ್ಲೇಸ್.
ಆನೆ ಅವ್ರ ಹಿಂದೆನೆ ಹೋಗಿದೆ.
ಹಾ ಹೌದು, ಇವರು ತುಂಬಾ ಸ್ಪೀಡಾಗಿ ಓಡಕ್ ಆಗಿಲ್ಲ ಮೇಡಮ್, ಬೇರೆ
ಬಯಲು ಜಾಗ ಅಲ್ವಾ, ಇವ್ರಿಗೆ ಒಪ್ಪು ಸಿಕ್ಕಿತೆ, ಓಡಕ್ಕಾಗಿಲ್ಲ. ಆನೆಗೆ ಈಸಿ ಆಯ್ತು ಓಡಕ್ಕೆ.
ಓಡಕ್ ಆಗಲ್ಲ ಮೇಡಮ್.
ವರ್ಕ್ ಮಾಡ್ತಾ ಇದೀವಾ? ಯಾರನ್ನಾರು ಮರ್ಡರ್ ಮಾಡಿದೀವಾ? ಸತ್ತೋಗಿದೆ ಇಂಥ ಅಮಾಯಕರಿಗೆ ನ್ಯಾಯ ಕೇಳಕ್ ಹೋದ್ರೆ ಕೇಸ್ ಹಾಕ್ತಾರೆ ಅಂದ್ರೆ ಅವ್ರಿಗೆ ಮಕ್ಳಿಲ್ವಾ? ಇಲಾಖೆಯವ್ರಿಗೆ, ಪೊಲೀಸ್ ಇಲಾಖೆಯವ್ರಿಗೆ ಒಂದ್ ಪ್ರಕರಣ ಇದೆಯಾ ನಮ್ಗಳ ಹೋರಾಟಗಾರ?
ಈ ಕರ್ತವ್ಯ ಎಲ್ಲ ಮಾಡಿದ್ರೆ ಮೇಡಮ್ ಆಗಲ್ಲ. ಅರಣ್ಯ ಇಲಾಖೆಯವರು ತುಂಬಾ ಎಚ್ಚರಿಕೆಯಿಂದ ಕಾರ್ಯನಿರ್ವಹಣೆ ಮಾಡಬೇಕು ಮೇಡಮ್. ಯಾಕೆಂದ್ರೆ ಇಡೀ ಸುತ್ತ ಫಾರೆಸ್ಟ್ ಇರಿದ್ರೆ ನೋಡಿ ಇಲ್ಲಿ ಯಾವ ಟೈಮ್ ಆನೆ ಬರುತ್ತೆ ಅಂತ ಗೊತ್ತಿಲ್ಲ, ಆ ಪರಿಸ್ಥಿತಿ ಇದೆ. ಸೊ ಹಾಗಾಗಿ ನೀವು ತನಿಖೆಗೆ ಆದೇಶವನ್ನ ಮಾಡಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತಗೋಬೇಕು, ಮುಲಾಜೇನಿಲ್ಲ. ಮತ್ತೆ ಮೇಡಮ್ ಈಗ ನಾಡಿದ್ದು ಮಂತ್ರಿಗಳು ಬಂದ್ರೆ ಸಭೆ ಆಗಲೇಬೇಕು ಮೇಡಮ್. ಅದೇನು ಆನ್ಸರ್ ಮಾಡ್ತಾರೆ ಮಾಡಿ.
ಅದರ ವತಿಯಿಂದನೂ ಸಹ ನಾವು ಇದನ್ನ ಪರಿಶೀಲನೆ ಮಾಡ್ತೀವಿ. ಅದರಲ್ಲಿ ಪರಿಗಣನೆ
ಏನು ಹೇಳ್ತೀವಿ?
ಸೊ ಅಪಘಾತ. ಸೊ ಇದರ ಬಗ್ಗೆ ನಾವು ಯಾವ ರೀತಿ ಕ್ರಮ ವಹಿಸಬೇಕು ಅನ್ನೋದು ಸಹ ಪರಿಶೀಲನೆ ಮಾಡ್ತೀವಿ. ಮತ್ತೆ ಅವರ ಕುಟುಂಬಕ್ಕೆ ಅವರ ಆ, ಇನ್ನೊಬ್ರು ಇವರು ಇವ್ರಿಗೆ ಏಟು ಬಿದ್ದಿದೆ ಇಲ್ಲಿ.
ಬಟ್ ಅದು ಈಗ ಇಂಜುರಿ ಆಗುತ್ತಲ್ಲ, ಅದೆಲ್ಲ ವಾಸಿ ಆಗಿದೆಯಾ? ಬಟ್ ನಾನು ಹೇಳೋದು, ಒಂದ್ಸತಿ ದಂತ ಮುರಿದೋ ಸ್ಟ್ರೆಂತ್ ಏನೋ ಕಡಿಮೆ ಆಗುತ್ತಾ? ಬೇರೆದಕ್ಕೆ ಏನಾಗಲ್ಲ.
ಅದು ನಮಗೆ ವೆರಿ ಹೈ ಕೆಪಾಸಿಟಿ
ಅಲ್ಲ, ನನಗೇನಾಗ್ತಂದ್ರೆ ದಂತ ಮುರಿದೋದ ತಕ್ಷಣ ಅದು ಏನಾದ್ರು ಸ್ಟ್ರೆಂತ್ ಕಡಿಮೆ ಆಗುತ್ತಾ ಅಂತ
ಅವರು ಅವ್ರ
ಮೆಂಟಲಿ ಏನಾದ್ರು ಇದಾಗುತ್ತಾ? ಹೋಗ್ಬಿಡ್ತಾವ.
ಅವರು ವೈಲ್ಡ್ ವೈಲ್ಡ್ ಫೈಟ್ಗೆ ಆಫ್ಕೋರ್ಸ್.
ಇದನ್ನ ಅಥವಾ ಈ ಕಡೆಯಿಂದ
ಕಾಡಲ್ಲೇ ಬರುತ್ತೆ ಮೇಡಮ್, ಎಲ್ಲ ಒಂದೊಂದ್ ಟೈಮ್ ಮೇಡಮ್
ಮೇಡಮ್, ಇಲ್ಲಿ ಟಾಟಾ
ರೋಡ್ ಸೈಡ್ ರೋಡ್
ತೋಟದೊಳಗೆ ಇರ್ತವೆ.
ಎಸ್ಟೇಟ್ ಇದೆ, ಟಾಟಾ ಎಸ್ಟೇಟ್ ಇದೆ ಮೇಡಮ್.
ಸೈಡ್ ಅಲ್ಲಿ ಬರುತ್ತೆ.
ಸಂಜೆ ಅವರೆಲ್ಲ ಇನ್ಫಾರ್ಮ್ ಕೊಟ್ಟಿದ್ದಾರೆ, ಮ್ಯಾನೇಜರು ಅವರೆಲ್ಲ ಇನ್ಫಾರ್ಮ್ ಮಾಡಿದ್ದಾರೆ. ಬಟ್ ಸಂಜೆ ಮಾಡಿದ್ದಾರೆ, ಇಂಥ ತವ ಇದಿದೆ, ಆನೆ ಇದೆ ನಮ್ಮ ತೋಟದಲ್ಲಿ, ನೀವು ಒಂಚೂರು ನೋಡ್ಬಿಟ್ಟು ಕ್ರಮ ತಗೊಳ್ಳಿ ಅಂತ ಫೋನ್ ಮಾಡಿದ್ದಾರೆ.
ಸಂಜೆ ಮಾಡಿದ್ರು.
ಏನು ರೆಸ್ಪಾಂಡ್ ಮಾಡಿಲ್ಲ. ಮತ್ತೆ ಇವರು ಎಂಟು ಎಂಟು ಎಂಟುವರೆಗೆ ಇಲ್ಲಿಗೆ ತೋಟಕ್ಕೆ ಬಂದಿದ್ದಾರೆ. ಇವ್ರಿಗೆ ಯಾರಿಗೂ ಇನ್ಫಾರ್ಮ್ ಮಾಡಿಲ್ಲ ಅಲ್ಲ, ಗೊತ್ತಾಗಿಲ್ಲ. ಗೊತ್ತಾಗದಕ್ಕೆ ಅವ್ರು ಏನು ಮಾಡಿ ಸೀದಾ ಅವ್ರ ತೋಟದಲ್ಲಿ ಅವರು ಕೆಲಸ ಮಾಡೋಕ್ಕೆ ಅಂತ ಇದು ಮಾಡಿದ್ದಾರೆ.
ಅಟ್ಲೀಸ್ಟ್ ಹಿಂದಿನ ದಿನ ಇನ್ಫಾರ್ಮ್ ಮಾಡಿದ್ರೆ
ಹ್ಞೂ, ಈಗ ಮಾಡಿದ್ದಾರೆ ಅವರು.
ಆ ಮಾಡಿದ್ ಗೊತ್ತಾಗೋದು. ಮತ್ತೆ ಅಲ್ಲೊಬ್ರು ಈ ಆನೆ ಇದೆ ಅಂತ ಗೊತ್ತಾಗಿ ಕೆಲ್ಸಕ್ಕೆ ಕೆಲ್ಸಕ್ಕೆ ನಿಲ್ಸಿದ್ದಾರೆ ಅವರು.
ನಮ್ಮ ನಮ್ಮ ಕಡೆಯವರೇ ಮಾಡಿದ್ದಾರೆ ಮೇಡಮ್, ಆದ್ರೂ ಅವ್ರು ಕ್ರಮ ತಗೊಂಡಿಲ್ಲ.
ಅದೇ ನಮ್ಮ ಶ್ರೀಕಾಂತ್ ಇದಾರಲ್ಲ, ಅವ್ರು ಕೆಲ್ಸಕ್ಕೆ ಬೇಡ ಅಂತ ನಿಲ್ಸಿದ್ದಾರೆ. ಆನೆ ಇದೆ ಬೇಡ ಅಂತ ಕಳಿಸ್ತಾರೆ ವಾಪಸ್.
ಇವ್ರಿಗೆ ಗೊತ್ತಿಲ್ಲ, ಇದು ಸ್ವಂತ ತೋಟ ಅಲ್ವಾ, ಒಂಚೂರು ಬೇಗ ಮಾಡ್ಕೊಂಡ್ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಮೂರೇ
ಇವ್ರಿಗೆ ಗೊತ್ತೇ ಗೊತ್ತಾಗಿಲ್ಲ ಇವ್ರಿಗೆ.
ಬಟ್ ಮೇಡಮ್ ನಿಮ್ಗೆ ತೋಟದಲ್ಲಿ ಯಾವ ಟೈಮಲ್ಲಿ ಎಲ್ಲ ಆನೆ ಇದಾವೆ ಅಂತ
ಜನ ಬಂದ್ರು.
ಆನೆ ಇದೆ ಅಂತಾನೂ ಗೊತ್ತಾಗಲ್ಲ.
ಈ ಇದ್ರ ಮುಖಾಂತರ ಗೊತ್ತಾಗೋದು ಮೇಡಮ್, ಗೊತ್ತಾಗಲ್ಲ ಅಷ್ಟು ನಿಮಗೆ.
ಅದು ಲಾಟಿ ಜಾಸ್ತಿ ಇದ್ರೆ ಗೊತ್ತಾಗುತ್ತೆ.
ಮತ್ತೆ ಅದೇ ತರ ಮತ್ತೆ ಸುಮ್ಮನೆ ಆಗ್ತಾರೆ. ಮತ್ತೆ ಈಗ ಮೊನ್ನೆ ಮೇಡಮ್ ಲಾಸ್ಟ್ ಒಂದು ಅರ್ಜುನ ಸಾವು ಸಂದರ್ಭ ಸಂದರ್ಭದಲ್ಲಿ ಪ್ರಾಣಿ ಪರವಾಗಿ ಹೋರಾಟ ಮಾಡಿದ್ರು ಕೇಸ್ ಹಾಕಿದ್ದಾರೆ, ಜನಗಳ ಪರವಾಗಿ ಹೋರಾಟ ಮಾಡಿದ್ರು ಕೇಸ್ ಹಾಕ್ತಾರೆ. ಏನಾಗುತ್ತೆ, ಹಿಂದೆ ಈಗ ಒಂದು ಹತ್ತೊಂಬತ್ತು ಜನದ ಮೇಲೆ ಪ್ರಕರಣ ದಾಖಲಾಗಿದೆ, ನಿಮಗೂ ಗೊತ್ತಿರ್ಬೋದು.
ಚೂರು ದೂಕ್ ಬಿಡ್ರಿ,
ನಾನು ಅಧಿವೇಶನದಲ್ಲಿ ಕೂಡ ವಿಚಾರ ಪ್ರಸ್ತಾಪ ಮಾಡಿದ್ದೀನಿ. ಕ್ಯಾಬಿನೆಟ್ ಅದನ್ನು ವಾಪಸ್ ತಗೋತೀವಿ ಅಂತಕ್ಕಂಥದ್ದು ಹೇಳಿದ್ದಾರೆ. ಮಾನ್ಯ ಗೃಹ ಸಚಿವರು ಮತ್ತೆ ಅರಣ್ಯ ಸಚಿವರು ಕೂಡ ವಾಪಸ್ ತಗೋತೀವಿ ಅಂತ ಹೇಳಿದ್ದಾರೆ. ನಾವ್ ಹೇಳೋದು ಮೇಡಮ್, ಇದೊಂದು ಶಾಶ್ವತವಾಗಿ ಪರಿಹಾರ ಆಗ್ಬೇಕು. ಹದಿನಾರನೇ ತಾರೀಕಿಗೆ ಮಂತ್ರಿಗಳು ಕೂಡ ಬರ್ತಾರೆ. ನಾನು ಹೇಳೋದು, ನಮಗೆ ಬೇಲೂರು ಭಾಗಕ್ಕೆ ಹೆಚ್ಚು ಆನೆಯಿಂದ ಸಮಸ್ಯೆ ಮತ್ತು ಕೂರ್ಗಲ್ಲೂ ಕೂಡ ಈ ಸಮಸ್ಯೆ ಇದೆ. ಅಟ್ಲೀಸ್ಟ್ ನಮ್ಮ ಮತ್ತೆ ಬೇಲೂರು ಭಾಗಕ್ಕೆ ಮೇಡಮ್ ವಿಶೇಷವಾದ ಕಾಳಜಿನ ವಹಿಸಿ ಆ ಮೂಡಿಗೆರೆ ಹೋದ್ ಹೋದ ತಕ್ಷಣ ಈ ಕಡೆ ಓಡಿಸ್ಬಿಡ್ತಾರೆ ಆನೆನ ಮೇಡಮ್. ಇಲ್ಲಿ ಪಾಪದವ್ರು ಈ ಕಡೆ ಜನಗಳು, ಬೇಲೂರಲ್ಲಂತೂ ತುಂಬಾ ಜನ ಸಾವಿಗೀಡಾಗಿದ್ದಾರೆ, ಸಕಲೇಶ್ಪುರದಲ್ಲೂ ಸಾವಿಗೀಡಾಗಿದ್ದಾರೆ. ಅಟ್ಲೀಸ್ಟ್ ಇನ್ ಮುಂದಕ್ಕಾರು ಈ ರೀತಿ ಆಗಬಾರ್ದು ಅಂದ್ರೆ ಮೇಡಮ್ ಸರ್ಕಾರ ಇದಕ್ಕೊಂದು ಉತ್ತಮವಾದ ನಿರ್ಧಾರ ತಗೊಂಡು ಒಂದ್ಸತಿ ಈಗ ದಿನಾಸೇರ್ಗಳಾರು ಯಾರು ಅನ್ನಂಗೆ ಒಂದ್ಸತಿ ಏನಾರು ಒಂದು ನಿರ್ಧಾರ ತಗೊಂಡು ಇರ್ತಕ್ಕಂಥ ಆನೆಗಳನ್ನೆಲ್ಲವನ್ನೂ ಶಿಫ್ಟ್ ಮಾಡ್ಬಿಡ್ಲಿ. ಎಲ್ಲಿಗೆ ತಗೊಂಡೋಗಿ ಬಿಡ್ಕೊಂತಾರೋ, ಆ ದುಬಾರಾಗಿ ಬಿಡ್ತಾರೋ ಅಥವಾ ಇನ್ನೊಂದ್ ಕಡೆಗೆ ಎಲ್ಲಾರು ಬಿಟ್ಕೊಂತಾರೋ, ತಗೊಂಡೋಗಿ ಬಿಟ್ಕೊಂಡ್ಬಿಟ್ರೆ ನೆಮ್ಮದಿಯಾಗಿ. ಈಗ ಈಗ ತೋಟ ಗದ್ದೆಗೆ ಹೋಗ್ಲ ರೈತರ ಜೀವನ ಮಾಡೋಕ್ಕಾಗಲ್ಲ. ಎಲ್ಲ ರೈತರು ಹೋಗ್ಬೇಕು ಅಂದ್ರೆ ಮಾಡ್ಲೇಬೇಕು, ಅನಿವಾರ್ಯ ಪರಿಸ್ಥಿತಿ. ಈ ತರ ಪರಿಸ್ಥಿತಿ ಆಗಿದೆ. ತೋಟ ಕೆಲ್ಸಕ್ಕೂ ಯಾರು ಜನ ಬರಕ್ಕಿರ್ತಾರೆ, ಓನರ್ಗಳು ತೋಟಕ್ಕೆ ಹೋಗಕ್ ಇಲ್ಲ.
ಚೂರು ಹಿಂದಕ್ಕೆ ನಿಂತ್ಕೊಳ್ಳಿ.
ಈ ಪರಿಸ್ಥಿತಿ ಆಗಿದೆ ಮೇಡಮ್.
ಕಾಲ್ ಮೇಲೆ ಕೂತ್ಕೊಬಿಡೋದು.
ಏನಾರು ಒಂದು ಪರಿಹಾರ ಆಗ್ಬೇಕು ಅಂತಕ್ಕಂಥ ನಮ್ಮ ಬೇಡಿಕೆ ಮೇಡಮ್. ಆಕ್ಚುಲಿ ಏನ್ ಮಾಡೋದು ಹೇಳಿ ಪಾಪ. ಈಗ ನೋಡಿ, ಆ ಬಡ ಹೆಂಗ್ಸು ಪಾಪ ತೋಟದಲ್ಲಿ ಕೆಲಸ ಮಾಡ್ಲಾ ಬೇರೆ ದಾರಿ ಇಲ್ಲ.
ಒಂದು ನಿಮಿಷ
ಈ ತರ ಪರಿಸ್ಥಿತಿ.
ಸರ್, ಸ್ವಲ್ಪ ಹಿಂದಕ್ಕೆ ಕಳಿಸ್ತಿದ್ದೀರಾ? ನಾವು ಮುಂದಕ್ಕೆ ಆದರೆ ಬಿದ್ದುಬಿಡ್ತೀವಿ, ಸ್ವಲ್ಪ ಹಿಂದಕ್ಕೆ ಕಳಿಸಿ.
ಅಟ್ಯಾಕ್ ಮಾಡಿದೆ. ಆ ಮನೆಯಲ್ಲಿ ಎರಡು ಜನ.
ಐವತ್ತು ಲಕ್ಷ ಬೇಕೇ ಬೇಕು ಅಂತಕ್ಕಂಥ ನಮ್ಮ ಹೋರಾಟ, ಈ ಜೀವ ವಾಪಸ್ ತರಕಲ್ಲ. ಆದರೆ ನಾನು ಹೇಳೋದು, ನೀವು ಮಾನ್ಯ ಮಂತ್ರಿಗಳಿಗೆ ಇವ್ರ ಕುಟುಂಬದ ಪರಿಸ್ಥಿತಿಯನ್ನ ಮನವರಿಕೆ ಮಾಡಿ, ನಾನು ಮಾತಾಡ್ತೀನಿ ಮೇಡಮ್, ಅದ್ರಲ್ಲಿ ಏನು ವಿಚಾರ ಇಲ್ಲ, ಎಲ್ಲರ ಜೊತೆ ಕೂಡ ಎಲ್ಲರ ಜೊತೆ ಬಹಿರಂಗವಾಗಿ ಮಾತಾಡ್ತೀನಿ. ಹೆಚ್ಚಿನ ಪರಿಹಾರ ಕೊಡಿಸ್ಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ನೀವು ಮಾಡಬೇಕು ಅಂತಕ್ಕಂಥದ್ದು ನಮಗೆ ಮೇಡಮ್. ಯಾಕೆ ಅಂತ ಹೇಳಿದ್ರೆ ಇಪ್ಪತ್ತು ಲಕ್ಷ ಎಲ್ಲ ಬರೀ ಏನು ಇಪ್ಪತ್ತು ಲಕ್ಷ ರೂಪಾಯಿ ಮೇಡಮ್, ಅವ್ರ ಕುಟುಂಬದ ಮೂರ್ನಾಲ್ಕು ಜನ ಇದ್ದಾರೆ, ಏನು ಇಪ್ಪತ್ತು ಲಕ್ಷ ಒಂದು ತಿಂಗಳು ಉಳಿಯಲ್ಲ ಆ ದುಡ್ಡು. ನಾನು ಹೇಳ್ತಾ ಇರ್ತಕ್ಕಂಥದ್ದು ಸರ್ಕಾರ ಒಂದು ಪರಿಹಾರ ಕೊಡ್ಬೇಕು, ಕೊಡ್ತಾ ಇದ್ದಾರೆ, ಅವ್ರ ಜೀವನಕ್ಕೆ ಏನು ಅದು ಆಧಾರ ಆಗಲ್ಲ. ಈ ನಿಟ್ಟಿನಲ್ಲಿ ಮೇಡಮ್ ಸರ್ಕಾರಕ್ಕೆ ಹೆಚ್ಚಿನ ಪರಿಹಾರಕ್ಕೆ ನಾನು ಕೂಡ ಅಧಿವೇಶನದಲ್ಲಿ ಸರ್ಕಾರವನ್ನ ಗಮನ ತರ್ತಕ್ಕಂಥ ಕೆಲಸ ಮಾಡ್ತೀವಿ. ಆದ್ರೆ ಇನ್ನೂ ಹೆಚ್ಚಿನ ಪರಿಹಾರವನ್ನ ಮಾನ್ಯ ಮಂತ್ರಿಗಳಿಗೆ ಕನ್ವಿನ್ಸ್ ಮಾಡಿ ನಾನು ಕೂಡ ಮಾಡ್ತೀನಿ, ನೀವು ಕೂಡ ಕೆಲಸನ ಮಾಡಿ ಜನಗಳ ಪರವಾಗಿ ನಿಲ್ಲಬೇಕು, ಹೋರಾಟಗಾರರ ಪರವಾಗಿ ನಿಲ್ಲಬೇಕು ಅಂತಕ್ಕಂಥ ನಮ್ಮ
ಪ್ರಕರಣದಲ್ಲಿ ಮೇಡಮ್ ಚೆಕ್ಕು
ಇದು ಕ್ಯಾಬಿನೆಟ್
ಕ್ಯಾಬಿನೆಟ್ ಈಗ ಹದಿನಾರನೇ ತಾರೀಕು ಮಾನ್ಯ ಸಚಿವರು ಬಂದಾಗ ಬೇಕಿದ್ರೆ ಅವರ ಗಮನಕ್ಕೆ ತಮ್ಮ ಬೇಡಿಕೆಗಳನ್ನ ಮತ್ತೆ ಅಲ್ಲಿ ನಿರ್ಧಾರ ಒಂದು ಆಗ್ಲಿ. ಅದು ಬಿಟ್ಟು ಶವದ ಮುಂದೆ ಬೇಡ ಅಂತ.
ಹೌದು ಮೇಡಮ್, ಅದು ಗೊತ್ತಿದೆ ನಮಗೇನು, ಆ ಮಾನವೀಯತೆ ಅರಿವಿದೆ.
ಮೇಡಮ್. ಈಗ ಅವ್ರದ್ದು ಏನು ಉದ್ದೇಶ ಏನು ಇದ್ರ ಮುಂದೆ ಮಾಡಬೇಕು ಅಂತಕ್ಕಂಥದ್ದಲ್ಲ, ಎಷ್ಟಾಗುತ್ತೆ ಒಂದು ಹೆಚ್ಚಿನ ಪರಿಹಾರ ಕೊಡಿಸಿರೋ ಅವ್ರ ಜೀವನಕ್ಕೆ ಏನು ಆಗ್ಲಿ ಅಂತಕ್ಕಂಥ ಅವ್ರ ಉದ್ದೇಶ ಬಿಟ್ರೆ ಅವ್ರಿಗೇನು ವೈಯಕ್ತಿಕ ಏನು ಇಲ್ಲ ಮೇಡಮ್. ಏನಾದ್ರು ಹೆಚ್ಚಿನ ಪರಿಹಾರ ಸಿಕ್ಕರೆ ಕುಟುಂಬಕ್ಕೆ ಅನುಕೂಲ ಆಗ್ಲಿ ಅಂತಕ್ಕಂಥದ್ದಷ್ಟೇ.
ಮೇಡಮ್, ಒಂದೊಂದು ಪ್ರಕರಣಗಳು ಹೊಸ ಕಿರುವಾಳ. ಒಂದ್ ನಿಮಿಷ, ಏನ್ ಗೊತ್ತಾ? ಸತ್ಯ ಫ್ಯಾಕ್ಟ್ ಹೇಳ್ಬೇಕು ಮೇಡಮ್, ಗೊತ್ತಿಲ್ಲ. ಅಲ್ಲಿ ಒಂದು ಪ್ರಕರಣ ಆಗಿ ಮೇಡಮ್ ನಮ್ಮ ಇದ್ರಲ್ಲಿ ಸತ್ತೋಗಿದ್ದಕ್ಕೆ ಅದು ಹದಿನೈದು ಲಕ್ಷ ಇತ್ತು ಅವತ್ತು ಪರಿಹಾರ. ಹೆಂಗೆ ಅಧಿಕಾರಿಗಳು ಅವ್ರನ್ನ ಮನವೊಲಿಸಿದ್ರು ಅಂದ್ರೆ, ಅವ್ರು ಒಂದು ಇನ್ನೊಂದು ಹೆಂಡ್ತಿದ್ರು, ಅವ್ರನ್ನ ಕರ್ಕೊಬಂದು ಆರೂವರೆ ಆರು ಲಕ್ಷಕ್ಕೆ ಡೀಲ್ ಮಾಡ್ಕೊಂಡು ಒಂದ್ ಲಕ್ಷ ರೂಪಾಯಿ ಒಳಗೆ ಹಾಕಿ ಅಲ್ಲಿ ಇಡೀ ಚಿತ್ರಣನೇ ಬದಲಾಯಿಸಿ ಫೋರ್ಸ್ ತಂದು ನಮ್ಮ ಮನೇಲಿ ಅವತ್ತು ಮತ್ತೆ ಈಗ ಮೂರು ವರ್ಷದಿಂದ ಮತ್ತೆ ಅರೆಸ್ಟ್ ಮಾಡಿದ್ರು. ಆ ತರ ದೌರ್ಜನ್ಯ ಇದು ಸಾಮಾನ್ಯ ಅನ್ಸ್ಬೋದು ಎಲ್ಲರಿಗೂ. ಹೋರಾಟಗಾರರ ಮೇಲೆ ದೌರ್ಜನ್ಯ ಮಾಡುತ್ತಿರುವ ಪೊಲೀಸ್ ಇಲಾಖೆಗೆ, ಹೋರಾಟಗಾರರ ನ್ಯಾಯ ಕೇಳಿದ್ದಕ್ಕೆ ಪ್ರಕರಣ ದಾಖಲಿಸುವ ಪೊಲೀಸ್ ಇಲಾಖೆಗೆ, ರೈತರ ಸಾವಿಗೆ ಕಾರಣವಾದ ತಾಲೂಕು ಆಡಳಿತಕ್ಕೆ.
ನಿಮಿಷ, ಈಗ ಜಿಲ್ಲಾಧಿಕಾರಿಗಳು, ಈಗ ಪಾಪ ನಮ್ಮ ಹೋರಾಟಗಾರರು ಯಾವ ಸಾವು ಬಂದ್ರು ಹೋರಾಟ, ಆನೆ ಬಂದ್ರು ಹೋರಾಟ. ಮತ್ತೆ ಹೋರಾಟಗಾರರ ಮೇಲೆ ಕೇಸ್ ನಿರಂತರವಾಗಿ. ನಾನು ಹೇಳೋದೇನು ಅಂತ ಹೇಳಿದ್ರೆ, ಒಂದ್ ಸೆಕೆಂಡ್. ಈಗ ಮಾನ್ಯ ಸಚಿವರ ಹತ್ರ ನಾನು ಮಾತಾಡ್ತೀನಿ. ಏನು ಈಗ ಅವರು ಐವತ್ತು ಲಕ್ಷ ರೂಪಾಯಿ ಪರಿಹಾರ ಹೆಚ್ಚು ಕೊಡ್ಬೇಕು ಅಂತ. ಈಗ ಐವತ್ತು ಲಕ್ಷ ಕೊಟ್ಟರೆ ಅವ್ರೇನು ವಾಪಸ್ ಬರಲ್ಲ ಪಾಪ. ಅವ್ರ ಜೀವಿತಾವಧಿಯಲ್ಲಿ ಇದ್ರೆ ಎಷ್ಟು ಕೋಟಿ ಕೊಟ್ಟರು ಅವ್ರೇನು ವಾಪಸ್ ತರಲಿಕ್ಕೆ ಸಾಧ್ಯ ಇಲ್ಲ.
ಯಾರು ಬೆಲೆ ಕಟ್ಟ ಕೇಳಿದ್ದು ಸರ್ ರೈತರಿಗೆ?
ನಾನು ಅದೇ ಅದೇ ಆಯ್ತಾ ಒಂದು ಅದನ್ನೇ ಈಗ ನಾನು ಹೇಳೋದೇನು ಅಂದ್ರೆ, ನಾನು ಹೋರಾಟಗಾರರ ಮೇಲೆ ಪ್ರಕರಣವನ್ನು ದಾಖಲು ಮಾಡಿದ್ದಾರೆ.
ಬೆಲೆ ಹೆಂಗ್ ಕಟ್ಟಿದ್ರು ರೈತರಿಗೆ?
ನಾನು ಅಧಿವೇಶನದಲ್ಲಿ ಮಾನ್ಯ ಗೃಹ ಸಚಿವರಿಗೆ ಮತ್ತೆ ಈ ಫಾರೆಸ್ಟ್ ಕೂಡ ನಿಮಿಷ ಹೇಳ್ತೇನೆ, ನಿಮಿಷ ಒತ್ತಾಯ ಮಾಡಿದ್ದೀನಿ.
ಮಾತಾಡ್ತಾರೆ.
ಇಬ್ಬರಲ್ಲೂ ಕೂಡ ಅಶೂರೆನ್ಸ್ ಮಾಡಿದ್ದಾರೆ, ಅದು ಆನ್ಸರ್ ಕೂಡ ಮಾಡಿದ್ದಾರೆ. ಒಂದು ವಿಷಯದಲ್ಲಿ ವಾಪಸ್ ತಗೋತೀವಿ, ಪ್ರಕರಣವನ್ನು ವಾಪಸ್ ತಗೋತೀವಿ. ಈ ಮೊನ್ನೆ ಹೋರಾಟಗಾರರ ಮೇಲೆ ನಾವೇ ಬೇಲ್ಗಳನ್ನ ಕೊಟ್ಟು ಈ ಸಾವಿಗೆ ನಿಜವಾಗ್ಲೂ ಕೂಡ ಎಲಿಫೆಂಟ್ ಟಾಸ್ಕ್ ಫೋರ್ಸ್ ಅವರು ಕೂಡ ಕರೆಕ್ಟಾಗಿ ಅವ್ರು ಡ್ಯೂಟಿ ಮಾಡಿದ್ರೆ ಎಲ್ಲ ಇದು ಒಂದು ರೀತಿ ಆಗ್ತಾ ಇತ್ತಿಲ್ಲ ಅಂತ ನಮ್ಮ ಎಲ್ಲ ಸಾರ್ವಜನಿಕರ ಅಭಿಪ್ರಾಯ.
ಹೌದು, ಮೆಸೇಜೇ ಕೊಟ್ಟಿಲ್ಲ, ಒಂದು ಮೆಸೇಜ್ ಹಾಕಿಲ್ಲ ಅವರು.
ಆಕ್ಚುಲಿ ಮೇಡಮ್, ಎಲ್ಲಾ ಕಡೆ ಡಿಜಿಟಲ್ ಬೋರ್ಡ್ಗಳನ್ನ ಮೇಡಮ್ ಯಾವಾಗ್ಲೂ ಕೂಡ ಅದನ್ನ ದುರಸ್ತಿ ಮಾಡ್ತಾ ಇರ್ಬೇಕು.
ಆಕ್ಟಿವ್ ಆಗಿರ್ಬೇಕು.
ಕೆಲವೊಂದ್ ಕಡೆ ಡಿಜಿಟಲ್ ಬೋರ್ಡ್ ಆನ್ ಆಗಿರಲ್ಲ, ಅಂದ್ರೆ ಯಾವ ಟೈಮಲ್ಲಿ ಆನೆ ಯಾವ ಭಾಗದಲ್ಲಿ ಸಂಚಾರ ಮಾಡ್ತಾ ಇದೆ ಅಂತೇಳಿ ಮಾಹಿತಿ ಇರುತ್ತೆ. ಎರಡನೇ ವಿಚಾರ ಮೇಡಮ್, ಇ ಟಿ ಎಫ್ ಅವ್ರಿಗೆ ಯಾವ ಭಾಗದಲ್ಲಿ ಆನೆಗಳು ಪಾಸ್ ಆಗ್ತಾ ಇದಾವೆ ಅಂತೇಳಿ ಮೇಡಮ್ ಇಮಿಡಿಯೇಟ್ ಆ ಭಾಗದ ರೈತರಿಗೆ ವಾಟ್ಸಪ್ ಗ್ರೂಪಿಗೆ ಈ ಮೆಸೇಜ್ ಮುಖಾಂತರ ಮಾಹಿತಿ ಕೊಡ್ತಾರೆ. ಬಟ್ ಬೆಳಗ್ಗೆ ಎಲ್ಲೂ ಕೂಡ ಮಾಹಿತಿ ಬಂದಿಲ್ಲ. ಬಂದಿದೆ ಬೆಳಗ್ಗೆ?
ಇಲ್ಲ ಇಲ್ಲ, ಒಂದ್ ಮೂರ್ನಾಲ್ಕು ದಿವಸದಿಂದ ಏನೂ ಇಲ್ಲ.
ಎಂಟು ನಲವತ್ತೆಂಟಕ್ಕೆ ಬಂದಿದೆ, ಇದು ಎಂಟು ಮೂವತ್ತಕ್ಕಾಗಿದೆ.
ಹಾ
ನಾವೆಲ್ಲ ಫೋನ್ ಮಾಡಿ ಹೇಳಿದ್ಮೇಲೆ ಆಮೇಲೆ ಹಾಕಿದ್ದಾರೆ ಮೆಸೇಜ್.
ಮತ್ತೆ ಇಲ್ಲೇ ನೆಟ್ವರ್ಕ್ ಸಮಸ್ಯೆ ಏನಿಲ್ಲ ಇಲ್ಲಿ.
ಏನಿಲ್ಲ,
ಇಲ್ಲ ಇಲ್ಲ, ನೆಟ್ವರ್ಕ್ ಎನಿ ಟೈಮ್ ಇರುತ್ತೆ.
ನಾನು ಹೇಳ್ತೆ. ಹಾ, ಹೌದೌದು, ಗೊತ್ತು ಗೊತ್ತು.
ಎಂಟೂವರೆ
ಇಲ್ಲ ಇಲ್ಲ, ಒಂಬತ್ತು ಗಂಟೆಗೆ ನನ್ನ ಜೊತೆ ಇದ್ರು, ಮಾರನಹಳ್ಳಿಲಿ ಇದ್ದು ಹೋದಾದ ತಕ್ಷಣ ಅವ್ರು ಸೀದಾ ಹೊರಟು ಕಾರ್ಯಕ್ರಮ ಆಗಲ್ಲ ಅಂತದ್ ಮೇಡಮ್. ಇದ್ರ ಬಗ್ಗೆ ತನಿಖೆ ಮಾಡಿ.
ಒಂದು ಜಿಲ್ಲಾಡಳಿತ ವತಿಯಿಂದ ನಾವು ಕನ್ಸ್ಟ್ರಕ್ಟ್ ಮಾಡ್ತೇವೆ ಸರ್. ಸೊ ಅದರ ಜೊತೆಯಲ್ಲಿ ಸಹ ಎಷ್ಟು ದುಃಖಕರವಾಗಿರ್ತದೆ ಸಿಚುವೇಶನ್ ಅಂದರೆ ಸರ್, ಯಾವುದೇ ಒಂದು ಮನೆಯಲ್ಲಿ ಒಂದು ಸಾವಾದಾಗ ಸರ್ ನಾವು ಕೂಡಲೇ ಒಂದು ಕ್ರಮ ವಹಿಸಬೇಕು ಸರ್. ಆ ಸಾವಿನಲ್ಲಿ ಒಂದು ಅವರ ಕುಟುಂಬದವರ ಜೊತೆಯಲ್ಲಿ ಎಸ್ಪೆಷಲಿ ಅವರ ಅಳಿಯ ಇದ್ದಾರೆ, ಮಕ್ಕಳಿದ್ದಾರೆ ಸರ್, ಹೆಣ್ಮಕ್ಳು, ಅವರ ಇಬ್ಬರು ಹೆಣ್ಮಕ್ಳಿಗೂ ಮದುವೆ ಆಗಿದೆ, ಅವರ ಪತಿಯವರು ಇದ್ದಾರೆ, ಎಸ್ಟ್ರೇಂಜ್ಡ್ ಆದರೂ ಸಹ ಅವರು ತಾಯಿ ಜೊತೆಯಲ್ಲಿ ಅವರು ಕೆಲಸ ಮಾಡ್ತಿದ್ರು ಸರ್. ಈಗ ನಾನು ಅವ್ರ ತಾಯಿನ ನೋಡಲಿಕ್ಕೆ ಹೋಗ್ತಾ ಇದ್ದೇನೆ. ಅವರು ಎಷ್ಟು ನಿಶಕ್ತರಾಗಿದ್ದಾರೆ ಅಂದರೆ ಅಲ್ಲಿ ಇಲ್ಲಿ ಕರೆದ್ರೆ ಅವ್ರಿಗೆ ಬರಲಿಕ್ಕೆ ಆಗಲಿಲ್ಲ ಅಂತ ಅವ್ರಿಗೆ ಅಷ್ಟೊಂದು ನೋವಲ್ಲಿರ್ತಾರೆ ಸರ್. ಅವರ ಕುಟುಂಬಕ್ಕೆ ನಮ್ಮೆಲ್ಲರ ಸಪೋರ್ಟ್ ಬೇಕಾಗ್ತದೆ ಸರ್, ತಮ್ಮ ಸಪೋರ್ಟ್, ಜನಗಳ ಸಪೋರ್ಟ್. ಯಾಕಂದ್ರೆ ಸರ್ ಅವ್ರ ಕುಟುಂಬದ ಪರವಾಗಿ ಅವರು ಕುತ್ಕೊಂಡಿದ್ದಾರೆ ಸರ್. ಅವರು ಎಲ್ಲರನ್ನೂ ಸೇರ್ಬಿಟ್ಟು ಕುಟುಂಬಕ್ಕೆ ಒಂದು ಸಪೋರ್ಟನ್ನು ನಾವು ಕೊಡಬೇಕಾಗ್ತದೆ ಸರ್. ಈವನ್ ನಾನು ಹೇಳ್ತೇನೆ ಸರ್, ನೋಡಿ ಪರಿಹಾರ ಮೊದಲು ಏಳು ಲಕ್ಷ ಏಳು ಲಕ್ಷ ಇತ್ತು, ಏಳುವರೆ ಇತ್ತು ಸರ್.
ಏಳುವರೆ ಹದಿನೈದು ಆಯ್ತು ಈಗ ಒಂದ್ಸಲ.
ಆಮೇಲೆ ಅದು ಹದಿನೈದು ಆಯಿತು ಸರ್. ಆ ಮನು ಮನು ಅನ್ನೋವರ ಕೇಸ್ ನೀವು ಹೇಳಿದ್ರಿ ಸರ್, ನನಗೂ ಅವರು ಮೀಟಿಂಗಲ್ಲಿ ಹೇಳಿದ್ರು ಸರ್.
ಹೌದು,
ಏನು ಅಂದ್ರೆ ಸರ್, ಅವರ ಕಾರಣದಿಂದನೇ ಅದು ಹದಿನೈದು ಲಕ್ಷ ಆಗಿದ್ದು.
ಹದಿನೈದು ಲಕ್ಷ ಆಗಿದೆ.
ಆ ವಿಪರ್ಯಾಸ ಅಂದ್ರೆ ಅವರಿಗೇನೆ ಅದು ಪರಿಹಾರ ಸಿಗ್ಲಿಲ್ಲ.
ಅದು ಸಿಗ್ಲಿಲ್ಲ.
ಇದನ್ನ ಒಂದು ವಿಶೇಷ ಪ್ರಕರಣ ಅಂತೇಳಿ ನಾವು ಸರ್ಕಾರಕ್ಕೆ ಮನವರಿಕೆ ಮಾಡಿ ನಮ್ಮಿಂದ ಒಂದು ಪ್ರಸ್ತಾವನೆಯನ್ನ
ಈಗ ಸರ್ಕಾರಕ್ಕೆ ಮೇಡಮ್ ಪ್ರಸ್ತಾವನೆ ಕೊಟ್ಟಿದ್ದೀವಿ, ಸರ್ಕಾರದ ಗಮನದಲ್ಲಿದೆ, ಮಂತ್ರಿಗಳ ಗಮನದಲ್ಲಿ ಇದೆ.
ಎಸ್ ಅದನ್ನೊಂದು ಸ್ಪೆಷಲ್ ಇಲ್ಲ ಸರ್, ಒಂದು ವಿಶೇಷ ಪ್ರಕರಣ ಅಂತ ತಗೊಂಡು ಸಹ, ಯಾಕಂದ್ರೆ ಸರ್ ಅವರ ಅವರ ಅವರಿಂದಾಗಿ ಹೋರಾಟ ಆಗಿದ್ದು, ಅವರಿಂದಾಗಿ ಅವರಿಗೆ ಪರಿಹಾರ ಸಿಕ್ಕಿತ್ತು.
ಬಟ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಏನಾಗಿದೆ, ಇದು ಹಿಂದೆ ಆಗಿರೋದು
ಒಂದು ಸರ್ಕಾರದ ಮಟ್ಟದಲ್ಲಿ ಒಂದು ಇದು ವಿಶೇಷ ಪ್ರಕರಣ ಅಂತೇಳಿ ನಾವು ಪರಿಗಣಿಸಲಿಕ್ಕೆ ಒಂದು ಇನ್ನೊಮ್ಮೆ ನಾವು ಕೋರಿಕೆ ಸಲ್ಲಿಸೋಣ ಸರ್.
ಮಾಡ್ಲೇಬೇಕು ಮೇಡಮ್.
ಯಾಕಂದ್ರೆ ಆ ಅವರಿಂದಾಗಿ ಬೇರೆಯವ್ರಿಗೆಲ್ಲ ಒಂದು ಸ್ವಲ್ಪ ಇದೇನು ನಾವು ಹೇಳ್ದಂಗೆ ಸರ್ ಜೀವ ತರಲಿಕ್ಕೆ ಬರೋಲ್ಲ ದುಡ್ಡು ಕೊಡೋದ್ರಿಂದ, ಆದ್ರೂ ಅವ್ರ ಕುಟುಂಬದವ್ರಿಗೆ ಬಡವ್ರಿಗೆ ಇಮ್ಮಿಡಿಯೇಟ್ ಆಗಿ ಏನೋ ಒಂದು ಸ್ವಲ್ಪ ಒಂದು ಆಸರೆ ಸರ್. ಅದು ಇಲ್ಲ ಅಂದ್ರೆ ಮತ್ತೆ ಅವ್ರು ಎಲ್ಲಿ ಹೋಗ್ಬೇಕು? ಸೊ ಅದನ್ನ ಒಂದು ಪ್ರಯತ್ನವನ್ನು ನಾವು ಮಾಡ್ತೇವೆ ಸರ್. ಆಮೇಲೆ ಏನು ಸಭೆ ಹದಿನಾರನೇ ತಾರೀಕಿಗೆ ನಾವು ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ನಾವು ನಡೆಸಲಿಕ್ಕೆ ಹೋಗಿದ್ದೀವಿ ಸರ್. ಇದೇ ವಿಷಯವನ್ನ ಮೊದಲ ಆದ್ಯತೆಯಲ್ಲಿ ಒಂದು ಎಲ್ಲ ಸಮಸ್ತ ಇವ್ರನ್ನ ಕರೆಸ್ಬಿಟ್ಟು ಸರ್, ಜನತೆಯನ್ನ ಅವ್ರನ್ನ ಕರೆಸಿ ಮಾತಾಡಿ ನಾವು ಸಭೆ ಶುರು ಮಾಡೋಣ ಸರ್.
ಮಾತಾಡಿ ಅದಾದ್ಮೇಲೆ ಸಭೆ ಶುರು ಮಾಡಿ. ಸಭೆ ಶುರು.
ಯಾಕಂದ್ರೆ ಇದು ಇಲ್ಲಾಂದ್ರೆ ಇದು ಏನಾಗ್ತದೆ ಸರ್, ಇಷ್ಟು ಗಂಭೀರ ಸಮಸ್ಯೆ, ಅದು ಬೇರೆಯವರ ಮನೆಯಲ್ಲಿ ಆದ್ರೆ ಸಾವು, ನಾವು ಆದ್ರೆ ಸೇಫ್ ಅಂತ ಏನೂ ಇಲ್ಲ ಸರ್.
ಹೌದು ಸರ್.
ಯಾಕಂದ್ರೆ ಸಾವು ಯಾವ ಎಲ್ಲ ಆದ್ರೂ ಆ ಸಾವಿನ ನೋವು ಅಷ್ಟೇ ಇರ್ತದೆ, ಮತ್ತೆ ಅದ್ರ ಸ್ಪಂದನೆ ನಾವು ಅಷ್ಟೇ ಮಾಡ್ಬೇಕಾಗತ್ತೆ ಸರ್. ಸೊ ಖಂಡಿತ ಇದ್ರ ಬಗ್ಗೆ ನಾವು ಕ್ರಮ ವಹಿಸ್ತೀವಿ ಅಂತ ಹೇಳ್ತಾ, ಅದ್ರ ಜೊತೆಲಿ ನಾನು ಕೋರ್ಕೊಳ್ಳೋದು ಇಷ್ಟೇ ಸರ್, ಎಲ್ಲ ಪ್ರಬುದ್ಧರಿದ್ದೀರಿ, ತಿಳಿದಂಥವ್ರಿದ್ದೀರಿ, ಒಳ್ಳೆಯವರಿದ್ದೀರಿ. ಈಗ ಒಂದು ಮನೆಯಲ್ಲಿ ಸಾವು ಆಗಿದೆ, ಆ ಮನೆಯವರ ಜೊತೆಲಿ ನಿಂತ್ಕೊಂಡು ಆ ಏನು ನಮ್ಮ ಕಾನೂನಾತ್ಮಕವಾಗಿ ಸಹ ನಾವು ಪೋಸ್ಟ್ ಮಾರ್ಟಮ್ ಮಾಡ್ಬೇಕಾಗ್ತದೆ, ಒಂದು ನಿಯಮಾನುಸಾರ ನಾವು ನಡೆಸ್ಕೊಳ್ಬೇಕಾಗ್ತದೆ ಸರ್. ಒಂದು ಶವದ ಮುಂದೆ ಕುತ್ಕೊಂಡು ಆ ಏನು ಅಶಾಂತಿಯನ್ನ ಮತ್ತೆ ಇದನ್ನ ಮಾಡೋದು ಬೇಡ ಸರ್. ನಮ್ಮಲ್ಲಿ ತಮ್ಮಲ್ಲಿ ಕೋರ್ಕೊಳ್ಳುತ್ತೇವೆ ನಾವು.
ಅಶಾಂತಿ ಅಲ್ಲ ಮೇಡಮ್, ತಪ್ಪು ಅದು.
ಅಲ್ಲ ಆಯ್ತು, ವಾಪಸ್ಸೇ ತಗೊಂಡ್ವಿ ನೀವು.
ಆ ಪದ ನೀವು ವಾಪಸ್ ತಗೋ
ಆಯ್ತು, ಒಂದು ಮಕ್ಕಳ ಒಂದು ಒಂದು ಸಾವಿನ ಮನೆಯಲ್ಲಿ ಅವರ ಜೊತೆಲಿ ನಿಂತ್ಕೊಂಡು ನೀವು ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದೀರಿ, ನೀವು ಮಾಡ್ತೀರಿ ಅಂತ ಹೇಳಲ್ಲ, ಬೇರೆ ಎಲ್ಲೂ ಆಗ್ಬಾರ್ದು ಅಂತ ಹೇಳ್ತಾ ಇದ್ದೀನಿ ಅಷ್ಟೇ ಸರ್.
ಆಯ್ತು ಮೇಡಮ್, ನಾನು ಹೇಳೋದು.
ನನ್ನ ರಿಕ್ವೆಸ್ಟ್ ಸರ್, ನಿಮ್ಮ ಕೋರಿಕೆ ಅವ್ರಿಗೆ ಇದೆ, ಅದನ್ನ ಯಾವ ರೀತಿ ದಾಳಿಗಳನ್ನ ತಡಿಬೇಕು ಎಕ್ಸಿಸ್ಟಿಂಗ್ ಒನ್ನ, ಅದಕ್ಕೆ ಒಂದು ಪೂರಕವಾಗಿ ಲೈಟಿಂಗ್ ವ್ಯವಸ್ಥೆನ, ಅಲಾರಾಮಿಂಗ್ ವ್ಯವಸ್ಥೆನ, ಅಥವಾ ಇನ್ಫಾರ್ಮೇಶನ್ ಅಲರ್ಟ್ ಎಲ್ಲ ಗ್ರಾಮಸ್ಥರಿಗೆ ಅಲರ್ಟ್ ಕೊಡುವ ವ್ಯವಸ್ಥೆನ, ಈ ರೀತಿಯಾಗಿ ಅನೇಕ.
ಸರ್. ಕೊನೆಯದು ಆಯ್ತು.
ಆಮೇಲೆ ನಮ್ಮಲ್ಲಿ ಕಂಟ್ರೋಲ್ ರೂಮ್ ನಾನು ವಿಸಿಟ್ ಮಾಡಿದೆ ಪರ್ಸನಲಿ, ನಮ್ಮ ಅರಣ್ಯ ಇಲಾಖೆಯಲ್ಲಿ ಕಂಟ್ರೋಲ್ ರೂಮಲ್ಲಿ ಯಾವ ರೀತಿ ಕೆಲಸವನ್ನ ನಿರ್ವಹಿಸ್ತಾ ಇದ್ದಾರೆ ಅವನ್ನು ಸಹ ನಾವು ಪರಿಶೀಲನೆ ಮಾಡಲಾಯಿತು. ಆಯ್ತಾ, ಅದು ಎಲ್ಲ ಆದ್ಮೇಲೆ ನಮಗೆ ಕಂಡು ಬಂದಿದ್ದು ಈ ಸಮಸ್ಯೆಗಳು ಏನಾಗ್ತದೆ, ಈ ಮಾನವ ಆ ಪ್ರಾಣಿ ಸಂಘರ್ಷ, ಅದರಲ್ಲೂ ನಮ್ಮ ಹಾನಿ ನಮ್ಮ ಆನೆಗಳ ದಾಳಿಗಳು ಏನು ಆಗ್ತಾ ಇದೆ ಈಗ. ಆ ನೀವು ಹೇಳ್ದಾಗೆ ಇವ್ರು ಹೇಳ್ತಾ ಇದ್ರು, ನಮ್ಮಲ್ಲಿ ಕಾಡು ಅಂತ ಹೇಳಿ ಸ್ಪೆಸಿಫಿಕ್ ಆಗಿ ದೊಡ್ಡ ಕಾಡು ಏನು ಇಲ್ಲ, ಎಲ್ಲ ಕಾಫಿ ತೋಟಗಳು ಮತ್ತೆ ಪ್ಯಾಚ್ ಪ್ಯಾಚ್ ಆಗಿರ್ತಕ್ಕಂತಹ ಜಾಗಗಳು. ಆ ಅನಿಮಲ್ಸ್ ಈಗ ಚಿಕ್ಕಮಂಗ್ಳೂರಿಂದ ಇರಬಹುದು, ಕೊಡಗು ಇಂದ ಇರಬಹುದು, ಈ ಕಡೆ ಮೈಸೂರು ಬಾರ್ಡರ್ ಕೊಡಗು ಈ ಕಡೆಯಿಂದ, ಅಂದ್ರೆ ಎಲ್ಲಾ ಕಡೆಯಿಂದನೂ ನಮಗೆ ಆ ಅವು ಇನ್ಫ್ಲೋ ಅಂದ್ರೆ ಒಳಗಡೆ ಬರೋ ಅವಕಾಶ ಬಹಳ ಇರ್ತದೆ. ಸೊ ಯಾವಾಗ್ಲೂ ಅಲರ್ಟ್ ಆಗಿ, ಯಾವಾಗ್ಲೂ ಮೈಯೆಲ್ಲ ಕಣ್ಣಾಗಿ ಕಾರ್ಯನಿರ್ವಹಿಸುವ ಪರಿಸ್ಥಿತಿ ಎಲ್ಲಾ ಜನತೆಗೆ. ಸೊ ಇದ್ರ ಬಗ್ಗೆ ನಾವು ಪ್ರತಿ ಗುರುವಾರ ಅದಕ್ಕೆ ಯಾವ ಯಾವ ಸಮಸ್ಯೆಗಳಿಗೆ ನಾವು ಪರಿಹಾರ ತೆಗೆದುಕೊಳ್ಬೇಕು, ಅಥವಾ ಟವರ್ ಹಾಕ್ಬೇಕಾ, ಲೈಟಿಂಗ್ಸ್ ಇರ್ಬೇಕಾ, ಬಸ್ ವ್ಯವಸ್ಥೆನ, ಟ್ರಾನ್ಸ್ಪೋರ್ಟ್, ಅಲರ್ಟ್ ಸಿಸ್ಟಮ್, ಟೆಕ್ನಾಲಜಿನ ಯಾವ ರೀತಿ ಯೂಸ್ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆನೂ ಸಹ ಸೀರೀಸ್ ಆಫ್ ಇದು ಮೀಟಿಂಗ್ಸ್ ಎಲ್ಲ ಆಗ್ತದೆ, ಮತ್ತೆ ಅದನ್ನ ಕ್ರಮ ವಹಿಸ್ತೀವಿ. ಬಟ್ ಈ ತರ ಘಟನೆಗಳು ಆದಾಗ ಅದು ಅಷ್ಟು ಸಾಕಾಗಲ್ಲ ಅಂತಲೂ ನಮ್ಗೆ ಗಮನಕ್ಕೆ ಬಂದಿದೆ ಸರ್. ಅದ್ರಲ್ಲೂ ಈ ಘಟನೆ ನಾವ್ ಇಷ್ಟೆಲ್ಲ ಮುಂಜಾಗ್ರತಾ ವಹಿಸಿದ್ರು ಮತ್ತೆ ಇಂತಹ ಘಟನೆಗಳು ಮರುಕಳಿಸುತ್ತೆ ಅಂತ ಅಂದ್ರೆ, ಸೊ ನಾವೀಗ ಅದ್ರ ಬಗ್ಗೆ ಏನೆಲ್ಲ ಕ್ರಮ ವಹಿಸ್ಬೇಕು ಅನ್ನೋದು ಸಹ ತಾವು ಹೇಳಿದ್ಮೇಲೆ ಸಹ, ಮತ್ತೆ ನಾವು ಇವ್ರ ಹತ್ರ ಡಿಸ್ಕಸ್ ಮಾಡಿದ್ಮೇಲೆ, ಸೊ ತಾವು ಹೇಳ್ದಾಗೆ ಸಹ ಒಂದು ಟೀಮ್ ಮಾಡಿ, ಯಾಕಂದ್ರೆ ಸಹ ಇದು ಮತ್ತೆ ಮತ್ತೆ ಇನ್ನೊಂದು ಬಂದಾಗ ಮತ್ತೆ ಇದೇ ಇದೇ ಸೀನ್ ಆಗ್ತದೆ. ಈ ಹಿಂದೆನೂ ಇದೇ ತರ ನಡೀತಾ ಇತ್ತು, ಘಟನೆ ಆಗೋದು, ಅಧಿಕಾರಿಗಳು ಬರ್ತಾರೆ, ಕನ್ವಿನ್ಸ್ ಮಾಡೋದು, ಮತ್ತೆ ಹೋಗ್ತಾರೆ, ಮತ್ತೆ ಸ್ವಲ್ಪ ದಿನ ಅದು ಮತ್ತೊಂದು ಘಟನೆ ಆಗೋವರೆಗೂ ಅದನ್ನ ಮರ್ತ್ ಬಿಡ್ತೇವೆ. ಸೊ ಅದು ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಸೊ ಈ ಸರಿ ತಾವು ಹೇಳ್ದಾಗೆ ನಮ್ಮ ಮಾನ್ಯ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹದಿನಾರನೇ ತಾರೀಕು ಸಕಲೇಶ್ಪುರದಲ್ಲಿ ನಾವು ಒಂದು ಸಾರ್ವಜನಿಕ ಜನಸ್ಪಂದನ ಸಭೆಯನ್ನ ಮಾಡಬೇಕು ಅಂತ ಹೇಳಿ ಡಿಸೈಡ್ ಮಾಡಿದ್ದಾರೆ ಸರ್. ಈಗ ಆಲ್ರೆಡಿ ನಮಗೆ ಇನ್ಫಾರ್ಮ್ ಮಾಡಿದ್ದಾರೆ. ಹದಿನಾರನೇ ತಾರೀಕು ಎಕ್ಸ್ಕ್ಲೂಸಿವ್ ಇದೇ ವಿಷಯಕ್ಕೆ ಒಂದು ಮೊದಲ ಆದ್ಯತೆ ಕೊಟ್ಟು ಒಂದು ಗಂಟೆ ನಾವು ಸಭೆಯನ್ನ ನಡೆಸ್ತೇವೆ ಸರ್.
ಸಭೆ ಮಾಡಿ
ಅದನ್ನ ನಡೆಸೋದ್ರಲ್ಲಿ ಮತ್ತೆ ಇವರು ಎಲ್ಲರೂ ಬಂದಿರ್ಲಿ ಸರ್.
ಅದು ಎಲ್ಲಿ ಪ್ಲೇಸ್ ಎಲ್ಲ ಒಂಚೂರು.
ಅದನ್ನ ನಮ್ಮ ನಾವು ಹೇಳ್ತೇವೆ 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 ನಾವು ಮುಗಿದ್ಮೇಲೆ ನೀವೇನಾದ್ರು ಪ್ರಶ್ನೆಗಳನ್ನ ಕೇಳಿ.
ಅಲ್ಲ, ಹೇಳ್ತೀವಿ ಹೇಳ್ತೀವಿ
ಸೊ ಅದು ಒಂದು ಮಾಡಬೇಕು ಸರ್. ಆಮೇಲೆ ಆ ಸಭೆಯ ನನ್ ಜೊತೆಯಲ್ಲಿ ಇವತ್ತೇನು ಸಾವು ಆಗಿದೆ ಸರ್, ಇದಕ್ಕೆ ಒಂದು ಎನ್ಕ್ವೈರಿ ಕಮಿಟಿನ ಕಾನ್ಸ್ಟಿಟ್ಯೂಟ್ ಮಾಡಬೇಕು ಸರ್.
ಮಾಡಿ.
ಯಾಕಂದ್ರೆ ಇದು ಯಾಕೆ ಆಯ್ತು, ಯಾವ ರೀತಿ ಈಗ ಆಗ್ಲಿಕ್ಕೆ ಸರ್? ಯಾಕಂದ್ರೆ ಅಲರ್ಟ್ ಸಿಸ್ಟಮ್ ಇದೆ, ಕಂಟ್ರೋಲ್ ರೂಮ್ ಇದೆ. ಅವ್ರು ಹೇಳ್ತಾ ಇದ್ರು ನಮ್ಗೆ ಅಲರ್ಟ್ ಬಂದಿದ್ರೆ ನಾವು ನಾವು ಒಂದ್ ಸ್ವಲ್ಪ ಬರ್ ಬರ್ತಾ ಇರ್ಲಿಲ್ಲ ಬೆಳಿಗ್ಗೆ ಬೆಳಿಗ್ಗೆ ಏಳು ಗಂಟೆಗೆ ಬರೋದೇನಿತ್ತು.
ಹೌದು.
ಈವನ್ ಸರ್ ನಮ್ಮ ಜಿಲ್ಲಾಡಳಿತದಿಂದ ಒಂದು ಸರ್ಕ್ಯುಲರ್ ಇಶ್ಯೂ ಮಾಡಿದ್ದೇವೆ, ಬೆಳಿಗ್ಗೆ ಏಳು ಗಂಟೆ ಎಂಟು ಗಂಟೆಗೆ.
ಇಲ್ಲ ಮೇಡಮ್, ಅದು ಏನ ಇಲ್ಲ ಮೇಡಮ್, ಅದು ನಾನು ಹೇಳ್ತೀನಿ, ಅದನ್ನ ಸರ್ಕ್ಯುಲರ್ ಏನಾಗುತ್ತೆ ಮೇಡಮ್, ನಮ್ಮ ಬೆಳಗಿನ ಟೈಮಲ್ಲೇ ಎಲ್ಲ ಕೃಷಿಕರು ಹೋಗ್ಲೇಬೇಕು.
ಅಲ್ಲಲ್ಲ, ನಾನು ಗೊತ್ತಾಯ್ತು ಸರ್, ಅವ್ರ ಕಷ್ಟ ಗೊತ್ತಾಗ್ತದೆ. ಒಂಬತ್ತು ಗಂಟೆವರೆಗೂ ಬರಬೇಡಿ ಹೊರಗಡೆ. ಹ್ಮ್ ಕೃಷಿಕರು ಗೊತ್ತಿದೆ ಸರ್.
ಇಲ್ಲ ಮೇಡಮ್, ನಾನೊಂದು ಕೇಳಲ್ಲ.
ಆದರೆ ಈ ರೀತಿ ಒಂದ್
ಈಗ
ತಡಿಪ, ನಾನು
ಸೆಕೆಂಡ್ ಒಂದ್ ಸೆಕೆಂಡ್.
ಸೊಸೈಟಿಗೆ ಹಾಲು ತಗೊಂಡು ಹೋಗ್ತಾರೆ, ಸೊಸೈಟಿಗೆ ಹಾಲು ತಗೊಂಡು ಹೋಗ್ತಾರೆ, ಅವರು ಒಂಬತ್ತು ಗಂಟೆಗೆ ತಗೊಂಡು ಹೋಗ್ತಾರೆ.
ಮುಗಿಸಿದ್ಮೇಲೆ ಹೇಳಿ, ಮುಗಿಸಿದ್ಮೇಲೆ ಹೇಳಿ, ಮುಗಿಸಿದ್ಮೇಲೆ ಮುಗಿದ್ ಮುಗಿದ್ಮೇಲೆ ಹೇಳಿ. ಹಾ, ತುಂಬಾ.